ಬೆಳಗ್ಗೆ ನಾನು ಬಂದಿದ್ದೀನಿ ನನ್ನ ಪುಟ್ಟ ಟೆರೆಸ್ ಗಾರ್ಡನ್ನಲ್ಲಿ. ನನ್ನ ಸ್ವಾಗತ ಮಾಡೋಕ್ಕೆ ಡೈಂಥಸ್ ನೋಡಿ ಎಷ್ಟು ಚೆನ್ನಾಗಿ ಸುಂದರವಾಗಿ ಅರಳಿ ನಿಂತಿದೆ. ಇದು ಚಳಿಗಾಲದ ಗಿಡ ಆದರೂ ಕೂಡ ಇವತ್ತು ಬಿಸಿಲು ಇಷ್ಟು ಜೋರಾಗಿದ್ದರೂ ಕೂಡ ಇಷ್ಟೊಂದು ಹೂ ಅರಳಿದೆ. ಎಷ್ಟು ಖುಷಿಯಾಗತ್ತೆ ಗೊತ್ತಾ? ಅದ್ರ ಜೊತೆಗೆ ನೋಡಿಲ್ಲಿ ಬೀಜದಿಂದ ತಂತಾನಾಗೆ ಗ್ರೋ ಆಗಿರೋ ಚೆಂಡು ಹೂವು ಇವತ್ತು ಇದರಲ್ಲಿ ಕೊನೆಗೂ ಒಂದು ಹೂವು ಅರಳೇ ಬಿಟ್ಟು. ಮಳೆ ಆಗಿರೋ ಖುಷಿಗೆ ತುಳಸಿ ಮಹಾರಾಣಿಯವರು ಇವತ್ತು ಎಷ್ಟು ಹಸಿರಾಗಿ ಕಾಣ್ತಿದ್ದಾರೆ ನೋಡಿ. ಅದ್ರ ಜೊತೆಗೆ ಪ್ರೂನಿಂಗ್ ಮಾಡಿರೋ ದಾಸವಾಳ ಗಿಡದಲ್ಲಿ ಕೂಡ ಹೊಸ ಚಿಗುರು ಬಂತು. ಜೊತೆಗೆ ಸೆಕೆಂಡ್ ಟೈಮ್ ಅಂದರೆ ಫಸ್ಟ್ ಟೈಮ್ ಹೂ ಬಿಟ್ಟಿತ್ತು, ಅದ್ರ ಜೊತೆಗೆ ಪ್ರೂನ್ ಮಾಡಿ ಇದರಲ್ಲಿ ವರ್ಮಿ ಕಂಪೋಸ್ಟ್ ಹಾಕಿದ್ದೆ. ಅದ್ರ ಜೊತೆಗೆ ನೋಡಿ ಎಷ್ಟೊಂದು ಮೊಗ್ಗುಗಳು ಬಿಟ್ಟಿದೆ. ಪ್ರತಿ ಬ್ರಾಂಚಲ್ಲೂ ಮೊಗ್ಗುಗಳು ಕಾಣ್ತಾ ಇದೆ. ಇಲ್ಲಿ ನೋಡಿ ಎಲ್ಲೋ ದಾಸವಾಳ, ಇದು ಚಳಿಗೆ ಅರಳೋ ಬೇಡವೋ ಅಂತ ಇನ್ನೂ ಹಾಗೆ ಮುದುರ್ಕೊಂಡೇ ಇದೆ. ಅದರ ಪಕ್ಕದಲ್ಲಿ ಇದು ರೇನ್ ಲಿಲಿ ಬಲ್ಬ್ಸ್ ಗ್ರೋ ಮಾಡಿದ್ದೆ. ಹಾಗೆ ಇಲ್ಲಿ ನೋಡಿ ಆರೆಂಜ್ ಕಲರ್ ದಾಸವಾಳ ಡಬಲ್ ಪೆಟಲ್ನಲ್ಲಿರೋದು, ಇವತ್ತು ಇದರಲ್ಲೂ ಒಂದು ಹೂ ಬಿಟ್ಟಿದೆ. ಇಲ್ಲಿ ನೋಡಿ ಇದು ವೈಟ್ ಕಲರ್ ಸೇವಂತಿ ಗಿಡ. ಇದನ್ನು ನಾನು ಜನವರಿನಲ್ಲಿ ಕಟ್ಟಿಂಗ್ನಿಂದ ಹಚ್ಚಿದ್ದೆ. ಜಸ್ಟ್ ಟ್ರೈ ಮಾಡಿದೆ, ಹತ್ತುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ನೆಟ್ಟಿದ್ದೆ, ಬಟ್ ಗ್ರೋ ಆಯಿತು. ತುಂಬ ಖುಷಿ ಆಗ್ತಿದೆ. ಇದರಲ್ಲಿ ಕೂಡ ಹೂ ಬರ್ತಾ ಇದೆ. ಇದು ಕೂಡ ವಿಂಟರ್ ಫ್ಲವರಿಂಗ್ ಪ್ಲಾಂಟ್ ಆಗಿದ್ದರೂ ಇದರಲ್ಲೊಂದು ಹೂ ಬಂದಿದೆ. ಇದು ಅಬೋಲಿ. ಹಾಗೆ ನೋಡಿ ಇದು ಕರಿಬೇವಿನ ಗಿಡ. ಇದನ್ನು ಫೆಬ್ರವರಿನಲ್ಲಿ ಹಾರ್ಡ್ ಪ್ರೂನಿಂಗ್ ಮಾಡಿ ವರ್ಮಿ ಕಂಪೋಸ್ಟ್ ಅಂತ ಎಲ್ಲ ಗೊಬ್ಬರ ಹಾಕಿದ್ದೆ. ಇವಾಗ ಇದ್ರ ಗ್ರೋತ್ ಚೆನ್ನಾಗಿದೆ. ಇದು ತಂತಾನಾಗಿ ಬಂದಿರುವಂಥ ದಾಳಿಂಬೆ ಗಿಡ. ಹಾಗೆ ಇದು ಪಿಂಕ್ ಕಲರ್ ದಾಸವಾಳ ನೋಡಿ ಎಷ್ಟು ದೊಡ್ಡದಾಗಿದೆ. ಇಲ್ಲಿ ನೋಡಿ ಇದು ಯೆಲ್ಲೋ ಕಲರ್ ಗುಲಾಬಿ ಮೊಗ್ಗು, ಇನ್ನೂ ಅರಳಿಲ್ಲ, ಇನ್ನೊಂದೆರಡು ದಿನದಲ್ಲಿ ಖಂಡಿತ ಅರಳುತ್ತೆ. ಇದು ನೋಡಿ ಕಟಿಂಗ್ನಿಂದ ನೆಟ್ಟಿರೋ ದಾಸವಾಳ, ಇದು ನಾಳೆ ಅರಳೋಕೆ ರೆಡಿ ಆಗ್ತಾ ಇದೆ. ಇದು ಬೀಜದಿಂದ ಗ್ರೋ ಆಗಿರೋ ಚೆಂಡುವಿನ ಗಿಡಗಳು. ನೋಡಿದ್ರಾ ಫ್ರೆಂಡ್ಸ್, ನನ್ನ ಪುಟ್ಟ terrace garden ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ರಾಧೆ ಕೃಷ್ಣ.